ಹಿಂದೂ ಮಹಾಸಭಾ ಗಣಪತಿಯ ರಾಜಬೀದಿ ಉತ್ಸವದ ಹಿನ್ನೆಲೆಯಲ್ಲಿ ಹಿಂದೂ ಕೇಸರಿ ಅಲಂಕಾರ ಸಮಿತಿ ವತಿಯಿಂದ ಶಿವಮೊಗ್ಗ ನಗರವನ್ನು ವಿಶೇಷವಾಗಿ ಅಲಂಕೃತಗೊಳಿಸಲಾಗಿದೆ. ಗಾಂಧಿ ಬಜಾರ್ನ ಪ್ರವೇಶ ದ್ವಾರದಲ್ಲಿ ಈ ಬಾರಿ ಸಮುದ್ರ ಮಂಥನ ಪರಿಕಲ್ಪನೆಯ ಅಲಂಕಾರವನ್ನು ಸಾರ್ವಜನಿಕರು ನಿಂತು ನೋಡುವಂತೆ ಮಾಡಿದೆ. ಶಿವಪ್ಪನಾಯಕ ವೃತ್ತದಲ್ಲಿ ಧರ್ಮಸ್ಥಳ ಶ್ರೀ ಮಂಜುನಾಥೇಶ್ವರ ಸ್ವಾಮಿ ದೇವಸ್ಥಾನ ಚಿತ್ರಣ ಇರುವ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಹಾದ್ವಾರ ಆಕರ್ಷಣೀಯವಾಗಿ ಕಾಣುತ್ತಿದೆ. ಇನ್ನು ನೆಹರು ರಸ್ತೆಯ ಪ್ರವೇಶ ದ್ವಾರವಾಗಿ ಆಪರೇಷನ್ ಸಿಂಧೂರದಲ್ಲಿ ಭಾಗವಹಿಸಿದ್ದ ಯುದ್ಧ ವಿಮಾನಗಳ ಮಾಹಿತಿ ಇರುವ ಚಿತ್ರಣದ ಮಹಾದ್ವಾರ ತಲೆ ಎತ್ತಿ ನಿಂತಿದೆ.
ಶಿವಮೊಗ್ಗ ನಗರದೊಳಗಡೆ ಇಡೀ ಶಿವಮೊಗ್ಗ ನಗರವನ್ನ ಕೇಸರಿಮಯ ಮಾಡಿ ಎಲ್ಲ ಕೇಸರಿ ತೋರಣಗಳನ್ನು ಕಟ್ಟಿ ಕೇಸರಿಮಯ ಆಗಿರೋದು ನಾವು ನೋಡಿದ್ದೀವಿ. ಈಗಾಗಲೇ ನಾಳೆ ನಡೆಯುವಂಥ ಶಿವಮೊಗ್ಗ ನಗರದೊಳಗಡೆ ನಾಳೆ ಹಿಂದೂ ಸಂಘಟನಾ ಮಹಾಮಂಡಳಿಯ ರಾಜಬೀದಿ ಉತ್ಸವ ಅತ್ಯಂತ ವಿಜೃಂಭಣೆಯಿಂದ ವೈಭವಯುತವಾಗಿ ನಡಬೇಕು ಅನ್ನೋ ಹಿನ್ನೆಲೆ ಒಳಗಡೆ ಶಿವಮೊಗ್ಗದ ಹಿಂದೂ ಸಂಘಟನಾ ಮಹಾಮಂಡಳಿಯವರು ಮತ್ತು ಹಿಂದೂ ಕೇಸರಿ ಅಲಂಕಾರ ಸಮಿತಿ ಮತ್ತು ಜಿಲ್ಲಾಡಳಿತ ವತಿಯಿಂದ ಅತ್ಯಂತ ಒಂದು ವ್ಯವಸ್ಥಿತವಾಗಿ ಎಲ್ಲ ರೀತಿಯ ಕಾರ್ಯಗಳು ಯಶಸ್ವಿಯಾಗಿ ನಡೀತಾ ಇರುವಂಥದ್ದು ಮತ್ತು ವಿಶೇಷವಾಗಿ ಶಿವಮೊಗ್ಗ ನಗರದ ಎಲ್ಲ ನಾಗರಿಕ ಬಂಧುಗಳು, ಸಂಘ ಸಂಸ್ಥೆಯವರು ಯಶಸ್ವಿ ಆಗಬೇಕು ಅನ್ನೋ ದೃಷ್ಟಿ ಹಿನ್ನೆಲೆ ಒಳಗೆ ಎಲ್ಲ ಸಂಪೂರ್ಣವಾಗಿ ಸಹಕಾರವನ್ನು ಕೊಡ್ತಿರೋಂಥ ನಾವೆಲ್ಲ ನೋಡ್ತಿದ್ದೀವಿ. ವಿಶೇಷವಾಗಿ ಹಿಂದೂ ಕೇಸರಿ ಅಲಂಕಾರ ಸಮಿತಿಯಿಂದ ಶಿವಮೊಗ್ಗ ನಗರದ ಅತ್ಯಂತ ಪ್ರತಿಷ್ಠಿತವಾಗಿರುವಂಥ ಗಾಂಧಿ ಬಜಾರ್ನ ಮುಖ್ಯ ಮಹಾದ್ವಾರ ಇಡೀ ವಿಶ್ವವೇ ಗಮನಿಸ್ತಾ ಇದೆ. ಈ ಬಾರಿ ಶಿವಮೊಗ್ಗ ನಗರದಲ್ಲಿ ಏನು ವಿಶೇಷವಾಗಿ ಅಲಂಕಾರವನ್ನು ಮಾಡ್ತಾ ಇದೆ ಅಂತ. ಹೀಗಾಗಿ ಮಹಾದ್ವಾರದ ಏನಿದೆ, ಮುಖ್ಯ ಮಹಾದ್ವಾರ ಏನಿದೆ ಗಾಂಧಿ ಬಜಾರ್ ಒಳಗೆ, ಅಲ್ಲಿ ಸಮುದ್ರ ಮಂಥನದ ವಿಶೇಷ ಒಂದು ವಿಶೇಷವಾದ ಅಲಂಕಾರವನ್ನು ಮಾಡ್ತಾ ಇದ್ದೀವಿ. ಯಾಕೆ ಅಂತಂದ್ರೆ ಸಮುದ್ರ ಮಂಥನ ಆದಾಗ ಅಮೃತ ಬರುತ್ತೆ. ಅಮೃತ ಬರೋಕ್ಕಿಂತ ಮುಂಚೆ ಹಾಲಾಹಲ ಬರುತ್ತೆ, ವಿಷ. ಆ ವಿಷವನ್ನ ಸ್ವೀಕಾರ ಮಾಡಿರುವಂಥದ್ದು ಯಾರು ಅಂತಂದ್ರೆ ಈಶ್ವರ, ಜಗದೀಶ್ವರ, ಜಗತ್ತಿಗೆ ಒಳ್ಳೇದಾಗಬೇಕು ಅಂತ. ಆ ಹಿನ್ನೆಲೆ ಒಳಗೆ ನಾವು ಈ ಅಲಂಕಾರವನ್ನು ಮಾಡ್ತಾ ಇರುವಂಥದ್ದು. ಒಂದು, ಜಗತ್ತಿಗೆ ಒಳ್ಳೇದಾಗಬೇಕು. ಎರಡನೇದು, ಅಮೃತವನ್ನ ದೇವತೆಗಳಿಗೆ ಕೊಡಬೇಕು ಹಿನ್ನೆಲೆ ಒಳಗೆ ಕೊಡ್ತಾ ಇರುವಂಥ ಸಂದರ್ಭದೊಳಗೆ ಆ ಅಮೃತದ ಬಿಂದುಗಳು ಅಲ್ಲಲ್ಲೇ ಬಿದ್ದಿರುತ್ತೆ. ಬಹಳ ವಿಶೇಷವಾಗಿ ನಾವು ಬಹಳ ವಿಶೇಷವಾಗಿ ಗಮನಿಸಬೇಕಾದಂಥದ್ದು, ಮೊನ್ನೆ ನಡೆದಂಥ ಪ್ರಯಾಗ್ರಾಜ್ದೊಳಗೆ ಮಹಾಕುಂಭ ಮೇಳ ಏನು ಯಶಸ್ವಿ ಆಯಿತು. ಎಪ್ಪತ್ತೈದು ಎಂಬತ್ತು ಕೋಟಿ ಜನ ಅಲ್ಲಿ ಹೋಗಿ ವಿಶೇಷವಾಗಿ ಅಲ್ಲಿ ಜಾಗದಲ್ಲಿ ಹೋಗಿರುವಂಥದ್ದು ಮತ್ತು ಪುಣ್ಯಸ್ಥಾನ ಮತ್ತು ಅಮೃತ ಸ್ನಾನ ಮಾಡಿರುವಂಥದ್ದು. ಅಮೃತದ ಸ್ನಾನದ ವಿಶೇಷತೆ ಏನು ಅಂತಂದ್ರೆ, ಮ- ಕುಂ ಸಮುದ್ರ ಮಂಥನ ಆದ್ಮೇಲೆ ಬರುವಂಥ ಅಮೃತವನ್ನ ಅಮೃತದ ಹನಿಗಳು ಅಲ್ಲಲ್ಲೇ ಬಿದ್ದಿರೋ ಪರಿಣಾಮ ಆ ಪ್ರಯಾಗ್ರಾಜ್ದಲ್ಲೂ ವಿಶೇಷವಾಗಿ ಅಮೃತ ಬಿದ್ದಿರುವಂಥದ್ದು. ಹಾಗಾಗಿ ಅಮೃತ ಸ್ಥಾನ ಅಂತ ಹೇಳಿದ್ರೆ ಆ ಪ್ರಯಾಗ್ರಾಜ್ನ ಹಿನ್ನೆಲೆಯೊಳಗೆ, ಮಹಾಕುಂಭ ಮೇಳದ ಹಿನ್ನೆಲೆಯೊಳಗೆ ನಾವು ಈ ಬಾರಿ ಸಮುದ್ರ ಮಂಥನದ ವಿಚಾರವನ್ನು ಇಟ್ಕೊಂಡು ಅಲಂಕಾರವನ್ನು ಮಾಡಿದ್ವಿ. ಎಲ್ಲರಿಗೂ ವಿಶೇಷವಾಗಿ ತಿಳಿಸ್ಬೇಕು ಅನ್ನೋ ಹಿನ್ನೆಲೆಯೊಳಗೆ ಮಾಡಿರುವಂಥದ್ದು. ಹಾಗೆಯೇ ಪಕ್ಕದಲ್ಲಿರುವಂಥ ಶಿವಪ್ಪನಾಯಕ ಸರ್ಕಲ್, ಅತ್ಯಂತ ಪ್ರತಿಷ್ಠಿತವಾದ ಶಿವಮೊಗ್ಗ ನಗರದ ಅತ್ಯಂತ ಪ್ರತಿಷ್ಠಿತ ಸರ್ಕಲ್ ಶಿವಪ್ಪನಾಯಕ ಸರ್ಕಲ್ ಒಳಗಡೆ ನಮ್ಮ ದಶಾವತಾರದಲ್ಲಿ ಬರುವಂತಹ ಪರಶುರಾಮನ ಅವತಾರಕ್ಕೆ ಸಂಬಂಧಪಟ್ಟಂತೆ ಪರಶುರಾಮನ ಅಲ್ಲಿ ಕೂರಿಸುವಂಥ ಕೆಲಸವನ್ನು ಮಾಡ್ತಾ ಇದ್ವಿ. ಯಾಕೆ ಅಂತಂದ್ರೆ ಈಗ ನಮ್ಮ ದೇಶದೊಳಗಡೆ ಬ್ರಹ್ಮ ತೇಜಸ್ಸು ಜಾಸ್ತಿ ಆಗಿದೆ. ಬ್ರಹ್ಮ ತೇಜಸ್ಸಿನ ಜೊತೆಗೆ ಕ್ಷಾತ್ರ ತೇಜಸ್ಸು ಬಂದು ಈ ದೇಶ, ಧರ್ಮ, ಸಮಾಜ, ಈ ಭಾರತವಾಗಿ ಉಳಿಬೇಕು ಅಂತಂದ್ರೆ ಬ್ರಹ್ಮ ತೇಜಸ್ಸಿನ ಜೊತೆಗೆ ಕ್ಷಾತ್ರ ತೇಜಸ್ಸು ಬರಬೇಕು ಅನ್ನೋದ್ರೊಳಗೆ ನಾವು ಪರಶುರಾಮನ ಕೂರಿಸುವಂತ ಕೆಲಸವನ್ನ ಮಾಡ್ತಾ ಇದೀವಿ. ಅದಾದ ಮೇಲೆ ಅದೇ ನಮ್ಮ ಆ ಸರ್ಕಲಿನ ಆ ಕಡೆ ಭಾಗದೊಳಗೆ ನೆಹರು ರೋಡ್, ನೆಹರು ರೋಡಿನ ಮಹಾದ್ವಾರವನ್ನ ಮಾಡಿದೀವಿ. ಅಲ್ಲಿ ನಾವು ಆಪರೇಷನ್ ಸಿಂಧೂರದ ಮಹಾದ್ವಾರವನ್ನ ಮಾಡಿದೀವಿ. ನಮಗೆಲ್ಲ ಗೊತ್ತಿರೋ ಹಾಗೆ ಪಾಕಿಸ್ತಾನ ಯಾವ ರೀತಿ ಒಳಗೆ ನಮ್ಮ ದೇಶಕ್ಕೆ ಅನ್ಯಾಯ ಮಾಡ್ತೋ ಹಿನ್ನೆಲೆ ಒಳಗಡೆ ಪಾಕಿಸ್ತಾನಕ್ಕೆ ಅವ್ರದೇ ಆದಂಥ ಜಾಗದೊಳಗೆ ನುಗ್ಗಿ ಹೊಡೆಯುವಂಥ ಕೆಲಸವನ್ನ, ಬಗ್ ಬಡಿಯುವಂಥ ಕೆಲಸವನ್ನ ಮಾಡಿರುವಂಥ ನಮ್ಮ ಹೆಮ್ಮೆಯ ಸೈನಿಕರಿಗೆ ಗೌರವ ಕೊಡಬೇಕು ಹಿನ್ನೆಲೆ ಒಳಗೆ ನಾವು ಆಪರೇಷನ್ ಸಿಂಧೂರದ ಮಹಾದ್ವಾರವನ್ನು ಮಾಡಿರುವಂಥದ್ದು. ಅದಾದ ನಂತರ ಈ ಭಾಗದೊಳಗೆ ನಮ್ಮ ಶಿವ ಶಿವ ಶಿವಮೊಗ್ಗ ನಗರದ ಬಿ ಎಚ್ ರಸ್ತೆಯ ಈ ಮುಖ್ಯ ಮಹಾದ್ವಾರ ಅಂತ ಮಾಡಿರುವಂಥದ್ದು. ಈ ಭಾಗದೊಳಗೆ ಧರ್ಮಸ್ಥಳದ ವಿಶೇಷವಾಗಿರುವಂಥ ಮಹಾದ್ವಾರವನ್ನು ನಾವು ಮಾಡಿದ್ವಿ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಹಾದ್ವಾರ ಅಂತ ಮಾಡಿದ್ವಿ. ಯಾಕೆ ಅಂತಂದ್ರೆ ಶ್ರೀ ಕ್ಷೇತ್ರ ಧರ್ಮಸ್ಥಳದೊಳಗಡೆ ಅನೇಕ ಧಾರ್ಮಿಕ ಕಾರ್ಯಕ್ರಮ ನಡೀತಾ ಇದೆ. ಲಕ್ಷಾಂತರ ಜನ ಆ ದೇವರನ್ನು ನಡ್ಕೊಳ್ಳುವಂತರಿದ್ದಾರೆ. ಅದಾದ್ಮೇಲೆ ಅಲ್ಲಿ ಧಾರ್ಮಿಕ ಕಾರ್ಯಕ್ರಮದ ಜೊತೆಗೆ ಸಾಮಾಜಿಕ ಮತ್ತು ಸೇವಾ ಕಾರ್ಯವನ್ನು ಅತ್ಯಂತ ಯಶಸ್ವಿಯಾಗಿ ಮಾಡ್ತಾ ಇರೋದ್ರಿಂದ ಆ ಹಿನ್ನೆಲೆಯೊಳಗೆ ನಾವು ಶ್ರೀ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮಹಾದ್ವಾರವನ್ನು ಮಾಡಿರುವಂಥದ್ದು. ಮತ್ತು ಗಾಂಧಿ ಬಜಾರ್ ಒಳಗಡೆ ಪ್ರತಿ ಅಡಿ ಅಡಿಗೂ ಸಹ ಕೇಸರಿ ತೋರಣದ ಮುಖಾಂತರ ಇಡೀ ಕೇಸರಿಮಯವನ್ನು ಮಾಡಿರುವಂಥ ಕೆಲಸವನ್ನ ನಮ್ಮ ಹಿಂದೂ ಕೇಸರಿ ಅಲಂಕಾರ ಸಮಿತಿಯ ನೂರಾರು ಜನ ಹಿಂದೂ ಯುವಕರುಗಳು ಹಗಲಿರುಳು ಇರದೆ ಕಳೆದ ಒಂದು ತಿಂಗಳಿಂದ ಶ್ರಮವನ್ನು ಹಾಕ್ತಾ ಇರುವಂಥದ್ದು. ಹಾಗೇನೆ ನಮ್ಮ ಗೋಪಿ ಸರ್ಕಲ್ ಏನಿದೆ, ಶೀನಪ್ಪ ಶೆಟ್ಟಿ ವೃತ್ತ ಅಂತ ಏನ್ ಕರೀತಾರೆ, ಆ ಗೋಪಿ ಸರ್ಕಲ್ ಒಳಗೆ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಭಕ್ತಿಗೀತೆಯನ್ನು ಹಾಕಿ ಅಲ್ಲಿ ಯಾವ ರೀತಿ ಒಳಗಡೆ ಹಿಂದೆ ನಡೀತಾ ಇದ್ದ ಕಾರ್ಯಕ್ರಮ ಅದೇ ರೀತಿಯ ಕಾರ್ಯಕ್ರಮ ನಡೀತೆ, ಬೇರೆ ಯಾವುದಕ್ಕೂ ಕಿವಿಗೊಡುವಂಥದ್ದು ಬೇಡ. ಹಾಗೆಯೇ ಶಿವಮೊಗ್ಗ ನಗರದ ಎಂ ಆರ್ ಎಸ್ ವೃತ್ತದೊಳಗೆ ಛತ್ರಪತಿ ಶಿವಾಜಿ ಮಹಾರಾಜರ, ಹಿಂದೂ ಸಾಮ್ರಾಜ್ಯದ ಹಿಂದುತ್ವದ ಪ್ರತಿಪಾದಕರಂತ ಛತ್ರಪತಿ ಶಿವಾಜಿ ಮಹಾರಾಜರ ಒಂದು ಪ್ರತಿಮೆಯನ್ನು ಸಹ ನಿಲ್ಲಿಸಿರುವಂಥದ್ದು ಮಾಡಿದ್ವಿ. ರಾಮನ ಪ್ರತಿಮೆಯನ್ನು ನಿಲ್ಲಿಸುವಂಥ ಕೆಲಸವನ್ನ ಮಾಡಿದ್ವಿ. ಭಕ್ತಿ ಶಕ್ತಿ ಎರಡು ಮಿಲನ ಆಗೋ ದೃಷ್ಟಿಯೊಳಗೆ ಮಾಡಿರುವಂಥದ್ದು. ಹಾಗೆಯೇ ರಾಮಣ್ಣ ಶೆಟ್ಟಿ ಪಾರ್ಕಲ್ಲೂ ಸಹ ಬಹಳ ವಿಶೇಷವಾಗಿ ಅಲಂಕಾರವನ್ನು ಮಾಡಿರುವಂಥದ್ದು. ಶಿವಮೊಗ್ಗ ನಗರದ ಎಲ್ಲ ನಾಗರಿಕ ಬಂಧುಗಳು ಮತ್ತು ಜಿಲ್ಲೆಯ ಎಲ್ಲ ಬಂಧುಗಳು ಸಹ ಬರಬೇಕು. ಇವತ್ತು ರಾತ್ರಿ ಒಳಗಡೆ ಪೂರ್ಣ ಅಲಂಕಾರ ಆಗಿರುತ್ತೆ, ನೀವೆಲ್ಲ ಬರಬೇಕು, ಅಲಂಕಾರವನ್ನು ನೋಡಬೇಕು. ಮತ್ತು ನಾಳೆ ನಡೆಯುವಂತಹ ಪ್ರತಿಷ್ಠಿತವಾಗಿರುವಂತಹ ಈ ಒಂದು ಗಣೇಶನ ವೈಭವಯುತವಾದಂತಹ ವಿಜೃಂಭಣೆಯ ರಾಜಬೀದಿ ಉತ್ಸವಕ್ಕೆ ಪ್ರತ್ಯಕ್ಷ ಸಾಕ್ಷಿಗಳು ನೀವು ಆಗ್ಬೇಕು. ಮತ್ತು ನಡೆಯುವಂತಹ ಎಲ್ಲ ರಾಜಬೀದಿ ಉತ್ಸವದೊಳಗಡೆ ಲಕ್ಷಾಂತರ ಜನ ಬಂದು ಸೇರ್ತಾರೆ. ಮೂರರಿಂದ ನಾಲ್ಕು ಲಕ್ಷ ಜನ ಹಿಂದೂ ಸಮಾಜದ ಬಾಂಧವರು ಸೇರುವಂತ ಕೆಲಸ ಆಗ್ತಾ ಇದೆ. ಇಂತಹ ಸಂದರ್ಭದೊಳಗಡೆ ಯಾರಿಗೂ ಯಾವುದೇ ರೀತಿಯ ಕುಂದು ಕೊರತೆಗಳು, ತೊಂದರೆಗಳು ಆಗದ ರೀತಿಯೊಳಗಡೆ ನಾವು ಎಲ್ಲರೂ ಸಹ ಅದರೊಳಗಡೆ ನಮ್ಮ ಪಾತ್ರವೂ ಇರಬೇಕು. ಯಾಕೆಂತಂದ್ರೆ ಶಿವಮೊಗ್ಗ ನಗರದೊಳಗಡೆ ನಾವು ಗಮನಿಸಿದ ಇಷ್ಟು ವರ್ಷ ಯಾವುದೇ ಕುಂದು ಕೊರತೆ ಆಗದಂಗೆ ಸಮಾಜದ ಬಂಧುಗಳು, ಅನೇಕ ಸಂಘ ಸಂಸ್ಥೆಗಳು ನಮ್ಮ ಜೊತೆ ಕೈ ಜೋಡಿಸ್ತಾ ಇದ್ದಾರೆ. ಯಾವ ರೀತಿ ಅಂತಂದ್ರೆ ಶಿವಮೊಗ್ಗ ನಗರದೊಳಗಡೆ ಎಲ್ಲಿಂದ ಮೆರವಣಿಗೆ ಆರಂಭ ಆಗುತ್ತೋ ಅಲ್ಲಿಂದ ಮುಗಿಯೋ ತನಕನೂ ಸಹ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಕ್ಷ- ಸಂಘ ಸಂಸ್ಥೆಯವರು ಯಾವುದೇ ರೀತಿಯ ಉಪಹಾರಕ್ಕೆ ತೊಂದರೆ ಆಗದ ರೀತಿಯೊಳಗಡೆ, ಆಹಾರಕ್ಕೆ ತೊಂದರೆ ಆಗದ ರೀತಿಯೊಳಗಡೆ ಬಹಳ ವಿಶೇಷವಾಗಿರುವಂಥ ಆಹಾರವನ್ನು ಒದಗಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಪ್ರಸಾದದ ರೂಪದೊಳಗಡೆ. ಮತ್ತು ಅದೇ ರೀತಿಯೊಳಗೆ ಅನೇಕ ಸಂಘ ಸಂಸ್ಥೆಗಳು ನಮಗೆ ಪಾನೀಯ ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನೀರಿನ ವಿತರಣೆ ಇರ್ಬೋದು, ಮಜ್ಜಿಗೆ ಇರ್ಬೋದು, ಪಾನಕ ಇರ್ಬೋದು, ಈ ರೀತಿ ಕೊಡುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಹಾಗೆಯೇ ಸುಮಾರು ಎಪ್ಪತ್ತರಿಂದ ಎಂಬತ್ತು ಸಂಘ ಸಂಸ್ಥೆಯವರು ವಿನಾಯಕನಿಗೆ, ಸರ್ವಸಿದ್ಧಿ ವಿನಾಯಕನಿಗೆ, ಹಿಂದೂ ಮಹಾಸಭಾ ಗಣಪತಿಗೆ ಅವ್ರದೇ ಅಂತ ಭಕ್ತಿಪೂರ್ವಕವಾಗಿ ಹೂವಿನ ಹಾರವನ್ನು ಸಮರ್ಪಣೆ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಎಲ್ಲೂ ಸಹ ಎಲ್ಲ ಸಂಘ ಸಂಸ್ಥೆಯವರು ಶಿವಮೊಗ್ಗ ನಗರದಲ್ಲಿ ನಡೆಯುವಂಥ ಎಲ್ಲ ಕಾರ್ಯಗಳಿಗೆ ಶಕ್ತಿ ಕೊಡುವಂಥ ಕೆಲಸ ಮಾಡ್ತಿದ್ದಾರೆ. ಹಾಗೆ ನಾಳೆ ನಡೆಯುವಂಥ ಸಂದರ್ಭದಲ್ಲೂ ಸಹ ಎಲ್ಲರೂ ಸಂಪೂರ್ಣವಾಗಿ ಸಹಕಾರವನ್ನು ಕೊಡಬೇಕು, ಶಕ್ತಿಯನ್ನು ಕೊಡಬೇಕು ಮತ್ತು ನೀವು ಭಕ್ತಿಪೂರ್ವಕವಾಗಿ ಪಾಲ್ಗೊಳ್ಳಬೇಕು. ಹಿನ್ನೆಲೆಯೊಳಗೆ ನಾವೊಂದು ಮನವಿಯನ್ನು ಮಾಡ್ತಿದ್ದೀವಿ, ಇಡೀ ಹಿಂದೂ ಸಮಾಜ ಪಾಲ್ಗೊಳ್ಳಬೇಕು. ಎಲ್ಲ ಶಿವಮೊಗ್ಗ ನಗರದ ನಾಳೆ ನಡೆಯುವಂಥ ರಾಜಬೀದಿ ಉತ್ಸವ, ವೈಭವದ ರಾಜಬೀದಿ ಉತ್ಸವ ಇಡೀ ವಿಶ್ವಕ್ಕೆ ಮಾದರಿಯಾಗೋ ರೀತಿಯೊಳಗೆ ನಾವು ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲರಿಗೂ ಶುಭವಾಗಲಿ. ಧನ್ಯವಾದ. ಜೈ ಶ್ರೀರಾಮ್.